ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಕಲಿಕಾ ಹಾಳೆಯ ವಿಡಿಯೋಗಳಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಕಲಿಕಾಂಶ 6, ಇದರಲ್ಲಿ ಕಲಿಕಾ ಹಾಳೆ 12ಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಉತ್ತರಿಸಿಕೊಳ್ಳುವುದು ಅನ್ನೋದನ್ನು ನೋಡಿಕೊಂಡು ಬರೋಣ. ಜೊತೆಗೆ ಇನ್ನಿತರ 11 ಕಲಿಕಾ ಹಾಳೆ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂಥದ್ದು, ಅವುಗಳನ್ನು ವೀಕ್ಷಿಸದಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಆ ವಿಡಿಯೋಗಳನ್ನು ಸಹ ವೀಕ್ಷಿಸಬಹುದು. ನೆಕ್ಸ್ಟು ಯಾವ ಒಂದು ಕಲಿಕಾ ಹಾಳೆಗೆ ಸಂಬಂಧಿಸಿದಂತೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ, ಆ ಒಂದು ಕಮೆಂಟ್ನ ಮೂಲಕ ಮುಂದಿನ ಭಾಗದಲ್ಲಿ ಆ ವಿಷಯಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಮಾಡಿಕೊಂಡು ಬರೋಣ. ಇಲ್ಲಿ ಕಲಿಕಾಂಶ 6ನ್ನು ನೋಡಿದಾಗ ಕಲಿಕಾಂಶ 6ರಲ್ಲಿ ವಸಾಹತುಶಾಹಿ ನೀತಿಗಳು ಇದರ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಕಲಿಕಾಂಶ 6ರಲ್ಲಿರುವಂಥದ್ದಾಗಿದೆ. ಇಲ್ಲಿ ಕಲಿಕಾ ಫಲ ಏನು ಇದೆ ಎಂದಾಗ ವಸಾಹತುಶಾಹಿ ನೀತಿಗಳು ಅಂದರೆ ಘಟನೆಗಳು ಪ್ರಪಂಚದ ಮೇಲೆ ಯುರೋಪಿನ ಪ್ರಾಬಲ್ಯಕ್ಕೆ ಹೇಗೆ ಕಾರಣವಾಯಿತು. ಈ ಒಂದು ವಸಾಹತುಶಾಹಿ ನೀತಿಗಳು ಯುರೋಪಿನ ಪ್ರಾಬಲ್ಯಕ್ಕೆ, ಜಗತ್ತಿನಾದ್ಯಂತ ಯುರೋಪ್ನ ರಾಷ್ಟ್ರಗಳು ಆಡಳಿತ ನಡೆಸುವುದಕ್ಕೆ, ತಮ್ಮ ಹಿಡಿತವನ್ನು ಸಾಧಿಸುವುದಕ್ಕೆ ಕಾರಣೀಕೃತವಾಗಿರುವಂಥದ್ದಾಗಿದೆ. ಯಾವ ರೀತಿಯಾಗಿ ಪ್ರಾಬಲ್ಯಕ್ಕೆ ಬರುವುದಕ್ಕೆ ಕಾರಣವಾಯಿತು ಅನ್ನೋದನ್ನ ಇಲ್ಲಿ ತಿಳಿದುಕೊಳ್ಳುವಂಥದ್ದಾಗಿದೆ. ಇಲ್ಲಿ ನಾವು ಒಂದು ಕಥೆಯ ಮೂಲಕ ಈ ಒಂದು ಅಧ್ಯಯನವನ್ನು ಪ್ರಾರಂಭಿಸಿ ಕೊಳ್ಳುವಂಥದ್ದು ಆಗಿದೆ. ಈ ಒಂದು ಕಥೆಯಲ್ಲಿ ಏನಿದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ನಾವು ಒಂದು ಚಿತ್ರವನ್ನ ಗಮನಿಸ್ತಾ ಇದ್ದೀವಿ. ಈ ಒಂದು ಪ್ರಾಂತ್ಯ ಯಾವುದು? ಗಾಜನೂರು ಪ್ರಾಂತ್ಯವಾಗಿರುವಂಥದ್ದು. ಈ ಒಂದು ಗಾಜನೂರು ಪ್ರಾಂತ್ಯಕ್ಕೆ ಸಂಬಂಧಿಸಿದಂತೆ ಈ ಒಂದು ಕಥೆಯ ಮೂಲಕ ನಾವು ಅಧ್ಯಯನವನ್ನು ಮಾಡಿಕೊಂಡು ಬರೋಣ. ಈ ಒಂದು ಕಥೆಯನ್ನು ಪೂರ್ತಿಯಾಗಿ ಒಂದು ಸಾರಿ ಆಲಿಸಿಕೊಂಡಾದ ನಂತರ ಈ ಒಂದು ಕಲಿಕಾ ಹಾಳೆಯ ಒಂದು ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ಅನುಕೂಲವಾಗುವಂಥದ್ದಾಗಿದೆ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಗಾಜನೂರು ಎಂಬುದು 10 ಹಳ್ಳಿಗಳ ಒಂದು ಪ್ರಾಂತ್ಯ. ಲಿಂಗಪ್ಪ ನಾಯಕ ಎಂಬ ಹಿರಿಯ ವ್ಯಕ್ತಿ ಈ ಪ್ರಾಂತ್ಯವನ್ನು ನೋಡಿಕೊಳ್ಳುತ್ತಿದ್ದ. ತಲೆಮಾರುಗಳಿಂದ ಅವರ ಕುಟುಂಬವು ಊರಿನ ಆಗುಹೋಗುಗಳಲ್ಲಿ ಸಲಹೆ ಸೂಚನೆಗಳನ್ನು ನೀಡುತ್ತಾ ಬಂದಿತು. ಯಾವುದೇ ಸಮಸ್ಯೆ ಇದ್ದರೆ ಲಿಂಗಪ್ಪ ನಾಯಕನು ಊರಿನ ಹಿರಿಯ ಮುಖಂಡರೊಂದಿಗೆ ಸೇರಿ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಿದ್ದ. ಒಮ್ಮೆ ಆ ಹಳ್ಳಿಗೆ ಬೇರೆಯ ದೇಶದಿಂದ ಸುಮಾರು 10-15 ಜನರಿರುವ ಒಂದು ವ್ಯಾಪಾರಿ ತಂಡವು ಬಂದಿತು. ಇವರುಗಳು ಮೂಲತಃ ಬಟ್ಟೆ ವ್ಯಾಪಾರಿಗಳಾಗಿದ್ದರು. ಇವರುಗಳು ಊರಿನ ವಿಚಾರವನ್ನು ತಿಳಿದು ಮೊದಲಿಗೆ ಲಿಂಗಪ್ಪ ನಾಯಕನ ಬಳಿ ಹೋಗಿ ನಮಗೆ ನಿಮ್ಮ ಊರಿನಲ್ಲಿ ಬಟ್ಟೆ ವ್ಯಾಪಾರಕ್ಕೆ ಅನುಮತಿ ನೀಡಬೇಕು ಎಂದು ಕೇಳಿದರು. ಯೋಚಿಸಿದ ನಂತರ ಲಿಂಗಪ್ಪ ನಾಯಕ ಮತ್ತು ಪ್ರಾಂತ್ಯದ ಹಿರಿಯರು ವ್ಯಾಪಾರಕ್ಕೆ ಒಪ್ಪಿಗೆ ಸೂಚಿಸಿದರು. ಇದಕ್ಕೆ ಪ್ರತಿಫಲವಾಗಿ ವ್ಯಾಪಾರಿಗಳು ಹಳ್ಳಿಯ ದೇವರ ಉತ್ಸವಕ್ಕೆ 1000 ನಾಣ್ಯಗಳನ್ನು ನೀಡಬೇಕೆಂದು ತಾಕೀತು ಮಾಡಿ ಅವರಿಗೆ ಒಪ್ಪಿಗೆ ನೀಡಿತು. ಸುಮಾರು 10 ದಿನಗಳಲ್ಲಿ ಗಾಜನೂರು ವ್ಯಾಪ್ತಿಯ ಎಲ್ಲ 10 ಹಳ್ಳಿಗಳಲ್ಲಿ ವ್ಯಾಪಾರವನ್ನು ಮಾಡಿ ಒಳ್ಳೆಯ ಲಾಭದೊಂದಿಗೆ ಅವರುಗಳು ತಮ್ಮ ದೇಶಕ್ಕೆ ಹಿಂತಿರುಗಿದರು. ಎರಡನೇ ಬಾರಿ ಸುಮಾರು 3 ತಿಂಗಳ ನಂತರ ವ್ಯಾಪಾರಿಗಳ ತಂಡ ಮತ್ತೊಮ್ಮೆ ಗಾಜನೂರಿಗೆ ಬಂತು.
ಅವರು ಲಿಂಗಪ್ಪ ನಾಯಕನ ಬಳಿ ನೇರವಾಗಿ ಹೋಗಿ ಈ ಹಿಂದೆ ನಾವು ನೀಡಿದ ಹಣವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ವ್ಯಾಪಾರ ಮಾಡಲು ಮತ್ತೊಮ್ಮೆ ಅವಕಾಶ ನೀಡಿ ಎಂದು ಕೇಳಿದರು. ಲಿಂಗಪ್ಪ ನಾಯಕನು ಇದಕ್ಕೆ ಒಪ್ಪಿಗೆ ಸೂಚಿಸಿದನು. ಹಿಂದಿನಂತೆ ವ್ಯಾಪಾರವನ್ನು ಮುಗಿಸಿ ವ್ಯಾಪಾರಿ ತಂಡವು ಲಾಭದೊಂದಿಗೆ ತಮ್ಮ ಊರಿಗೆ ಹಿಂತಿರುಗಿತು. ಮೂರನೇ ಬಾರಿ ಇನ್ನೂ ಸ್ವಲ್ಪ ದೊಡ್ಡದಾದ ವ್ಯಾಪಾರಿ ತಂಡವು ಆ ಹಳ್ಳಿಗೆ ಬಂತು. ಈಗವರು ಹಳ್ಳಿಯಲ್ಲಿ ಬೆಳೆದು ಸಾಂಬಾರ, ತರಕಾರಿ, ಹಣ್ಣುಗಳನ್ನು ಮತ್ತು ಬೆಳೆಗಳನ್ನು ಕೊಂಡುಕೊಳ್ಳಲು ಮುಂದಾದರು. ಹಾಗೆಯೇ ಈ ಹಿಂದೆ ತಂದಿದ್ದಕ್ಕಿಂತ ಹೆಚ್ಚಿನ ಬಗೆಯ ಬಟ್ಟೆಗಳನ್ನು ಈ ಸಮಯದಲ್ಲಿ ತಂದಿದ್ದರು. ಇದರಿಂದ ಖುಷಿಯಾದ ಹಳ್ಳಿಯ ಜನತೆ ಮತ್ತು ಲಿಂಗಪ್ಪ ನಾಯಕ ಈ ಬಾರಿ ಯಾವುದೇ ರೀತಿಯ ಹಣವನ್ನು ಪಡೆಯದೆ ವ್ಯಾಪಾರಿ ತಂಡಕ್ಕೆ ವ್ಯಾಪಾರಕ್ಕೆ ಒಪ್ಪಿಗೆ ಸೂಚಿಸಿತು. ಜೊತೆಗೆ ಲಿಂಗಪ್ಪ ನಾಯಕನಿಂದ ಹಳ್ಳಿಯಲ್ಲಿ ದಾಸ್ತಾನಿಗೆ ಕೊಠಡಿಗಳನ್ನು ತೆಗೆದುಕೊಂಡಿತು ಮತ್ತು ಅದಕ್ಕೆ ಬಾಡಿಗೆಯನ್ನು ಪಡೆಯದೆ ವ್ಯಾಪಾರ ಮಾಡಿದರು. ನಾಲ್ಕನೇ ಬಾರಿ ತಂಡವು ತಮ್ಮ ರಕ್ಷಣೆಗೆಂದು ಸಣ್ಣ ಸೈನಿಕರ ಗುಂಪೊಂದನ್ನು ಕರೆದುಕೊಂಡು ಬಂದಿತು. ಈ ಬಾರಿ ವ್ಯಾಪಾರಿ ತಂಡದ ಒಂದು ಭಾಗ ಮಾತ್ರ ಜನರು ತಮ್ಮ ಊರಿಗೆ ಹಿಂತಿರುಗಿತು. ಉಳಿದ ವ್ಯಾಪಾರಿ ತಂಡವು ಗಾಜನೂರು ಪ್ರಾಂತ್ಯದ ಜೊತೆಗೆ ಇನ್ನೂ ಎರಡು ಪ್ರಾಂತ್ಯದ ಜನರ ವಿಶ್ವಾಸವನ್ನು ಗಳಿಸಿಕೊಂಡು ಅಲ್ಲಿ ಕೂಡ ವ್ಯಾಪಾರಿ ದಾಸ್ತಾನುಗಳನ್ನು ಸ್ಥಾಪಿಸಿತು. ಮುಂದೆ ಲಿಂಗಪ್ಪ ನಾಯಕ ತಪ್ಪೊಂದನ್ನು ಮಾಡಿದ. ಗಾಜನೂರಿನ ಕೆಲವು ಸಣ್ಣ ಗ್ರಾಮಗಳನ್ನು ತೆರಿಗೆ ಸಂಗ್ರಹಿಸುವ ಅವಕಾಶವನ್ನು ಅವರುಗಳಿಗೆ ಮಾಡಿಕೊಟ್ಟನು. ಐದನೇ ಬಾರಿ ಲಿಂಗಪ್ಪ ನಾಯಕ ವಿಚಲಿತನಾದನು. ಏಕೆಂದರೆ ಈ ಬಾರಿ ವ್ಯಾಪಾರಿ ತಂಡವು ಯಾವುದೇ ರೀತಿಯ ಮಾತುಕತೆ ಇಲ್ಲದೆ ಬಂದು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ವ್ಯಾಪಾರ ನಡೆಸಿತ್ತು. ಲಿಂಗಪ್ಪ ನಾಯಕ ಇದನ್ನು ಪ್ರಶ್ನಿಸಿದ. ಇದರಿಂದಾಗಿ ಊರಿನ ಜನ ಹಾಗೂ ವ್ಯಾಪಾರಿ ತಂಡದ ನಡುವೆ ದೊಡ್ಡ ಗಲಾಟೆಯಾಗಿ ಹಲವು ಜನರು ಗಾಯಗೊಂಡರು, ಕೆಲವರು ಪ್ರಾಣ ಕಳೆದುಕೊಂಡರು. ಇದೇ ಗಲಾಟೆಯಲ್ಲಿ ಲಿಂಗಪ್ಪ ನಾಯಕನನ್ನು ಸಾಯಿಸಲಾಯಿತು. ಇಡೀ ಎಲ್ಲಾ ಹಳ್ಳಿಯೂ ಈಗ ವ್ಯಾಪಾರಿಗಳ ಹಿಡಿತಕ್ಕೆ ಬಂದಿತು. ಅವರು ಊರಿನ ಪಂಚಾಯಿತಿಗಳಲ್ಲಿ ವ್ಯಾಜ್ಯಗಳನ್ನು ಬಗೆಹರಿಸುವುದು ಹಾಗೆಯೇ ಪ್ರಾಂತ್ಯದ ತೆರಿಗೆ ಹಕ್ಕುಗಳನ್ನು ಸಂಪೂರ್ಣ ತಮ್ಮದಾಗಿಸಿಕೊಂಡರು. ತಾವು ಹೇಳಿದ ನಿಯಮಗಳಿಗೆ ಬದ್ಧರಾಗಿರುವಂತೆ ತಮ್ಮದೇ ನಿಯಮಗಳನ್ನು ರೂಪಿಸಿದರು. ಮುಂದೆ ಗಾಜನೂರು ಸೇರಿದಂತೆ 10 ಹಲವು ಪ್ರಾಂತ್ಯಗಳು ಈ ವ್ಯಾಪಾರಿ ತಂಡದ ನೇರ ಹಿಡಿತಕ್ಕೆ ಒಳಪಟ್ಟಿತು. ಈಗ ಕಲಿಕಾ ಹಾಳೆ 12ಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಚಟುವಟಿಕೆಗಳನ್ನು ಉತ್ತರಿಸಿಕೊಂಡು ಅಧ್ಯಯನ ಮಾಡಿಕೊಂಡು ಬರೋಣ. ಈಗಾಗಲೇ ನಾವು ಈ ಒಂದು ಕಥೆಯನ್ನು ಆಲಿಸಿದ್ದೇವೆ. ಈ ಕಥೆಯಲ್ಲಿ ಬರುವಂತಹ ಅಂಶಗಳ ಆಧಾರದ ಮೇಲೆ ಈ ಒಂದು ಕಲಿಕಾ ಹಾಳೆ 12ರಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು ಮತ್ತು ಚಟುವಟಿಕೆಗಳನ್ನು ಮಾಡಬೇಕಾಗಿರುವಂಥದ್ದಾಗಿದೆ. ಕಲಿಕಾ ಹಾಳೆ 12 ನೋಡಿದಾಗ ಚಟುವಟಿಕೆ ಕೆಳಗಿನವುಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿದ್ದಾರೆ. ಪ್ರಾಂತ್ಯಗಳೆಂದರೇನು?
10 ಹಳ್ಳಿಗಳ ಒಂದು ಗುಂಪು ಪ್ರಾಂತ್ಯವಾಗಿತ್ತು. ಇಲ್ಲಿ ನಾವು ಗಾಜನೂರು ಮತ್ತು ಅದರ ಸುತ್ತಲಿನ 10 ಹಳ್ಳಿಗಳ ಗುಂಪು ಒಂದು ಪ್ರಾಂತ್ಯ ಅಂತ ಹೇಳಿ ಪ್ರಾರಂಭದ ಕಥೆಯಲ್ಲಿ ಕೇಳಿ ತಿಳಿದುಕೊಂಡಿದ್ದೇವೆ. ಹಾಗಾಗಿ 10 ಹಳ್ಳಿಗಳ ಒಂದು ಗುಂಪು ಪ್ರಾಂತ್ಯ ಅಂತ ಹೇಳಿ ಬಂದಿರುವಂಥದ್ದಾಗಿದೆ. ವ್ಯಾಪಾರಿ ತಂಡ ಮೊದಲ ಬಾರಿಗೆ ಹೇಗೆ ವ್ಯಾಪಾರವನ್ನು ಮಾಡಿತು ಅಂದಾಗ, ವ್ಯಾಪಾರಿ ತಂಡವು ಮೊದಲಿಗೆ ಲಿಂಗಪ್ಪ ನಾಯಕನ ಬಳಿ ಹೋಗಿ ಊರಿನಲ್ಲಿ ಬಟ್ಟೆ ವ್ಯಾಪಾರ ಮಾಡಲು ಅನುಮತಿಯನ್ನು ಪಡೆಯಿತು. ಲಿಂಗಪ್ಪ ನಾಯಕ ಮತ್ತು ಪ್ರಾಂತ್ಯದ ಹಿರಿಯರು ವ್ಯಾಪಾರಕ್ಕೆ ಅನುಮತಿ ಕೊಟ್ಟರು. ಇದಕ್ಕೆ ಪ್ರತಿಯಾಗಿ ವ್ಯಾಪಾರಿಗಳು ಹಳ್ಳಿಯ ದೇವರ ಉತ್ಸವಕ್ಕೆ 1000 ನಾಣ್ಯಗಳನ್ನು ನೀಡಬೇಕಾಗಿತ್ತು. ಸುಮಾರು 10 ದಿನಗಳಲ್ಲಿ ಗಾಜನೂರು ವ್ಯಾಪ್ತಿಯ ಎಲ್ಲಾ 10 ಹಳ್ಳಿಗಳಲ್ಲಿ ವ್ಯಾಪಾರವನ್ನು ಮಾಡಿ ಒಳ್ಳೆಯ ಲಾಭದೊಂದಿಗೆ ಅವರುಗಳು ತಮ್ಮ ದೇಶಕ್ಕೆ ಹಿಂತಿರುಗಿದವು. ವ್ಯಾಪಾರಿ ತಂಡ 2 ಮತ್ತು 3ನೇ ಬಾರಿಗೆ ಹೇಗೆ ವ್ಯಾಪಾರವನ್ನು ನಡೆಸಿತು? ಎರಡನೇ ಬಾರಿಗೆ ಈ ಹಿಂದೆ ನೀಡಿದ ಹಣಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿಕೊಂಡು ವ್ಯಾಪಾರ ಮಾಡಲು ಮತ್ತೆ ಅನುಮತಿ ಪಡೆದು ಹಿಂದಿನಂತೆ ವ್ಯಾಪಾರವನ್ನು ಮುಗಿಸಿತು. ಮೂರನೇ ಬಾರಿ ಇನ್ನೂ ಸ್ವಲ್ಪ ದೊಡ್ಡದಾದ ವ್ಯಾಪಾರಿ ತಂಡ ಬಂದಿತು. ಈ ಬಾರಿ ಯಾವುದೇ ರೀತಿಯ ಹಣವನ್ನು ಕೊಡದೆ ವ್ಯಾಪಾರ ಮಾಡಿತು. ಜೊತೆಗೆ ಹಳ್ಳಿಯಲ್ಲಿ ದಾಸ್ತಾನಿಗೆ ಕೊಠಡಿಗಳನ್ನು ತೆಗೆದುಕೊಂಡು ಅದಕ್ಕೆ ಬಾಡಿಗೆಯನ್ನು ಕೊಡದೆ ವ್ಯಾಪಾರ ಮಾಡಿತು. ಲಿಂಗಪ್ಪ ನಾಯಕ ಮಾಡಿದ ತಪ್ಪು ಯಾವುದು? ಲಿಂಗಪ್ಪ ಮಾಡಿದ ತಪ್ಪು ಗಾಜನೂರಿನ ಕೆಲವು ಸಣ್ಣ ಗ್ರಾಮಗಳ ತೆರಿಗೆ ಸಂಗ್ರಹಿಸುವ ಅವಕಾಶವನ್ನು ಅವರಿಗೆ ಕೊಟ್ಟದ್ದು. ವ್ಯಾಪಾರಿ ತಂಡವು ಪ್ರತಿ ಬಾರಿ ಹಳ್ಳಿಗೆ ಬಂದಾಗ ಪಡೆದ ಅನುಕೂಲಗಳನ್ನು ಕ್ರಮಾನುಗತವಾಗಿ ಗುರುತಿಸಿ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಹಣ ಕಟ್ಟದೆ ವ್ಯಾಪಾರ, ಪ್ರಾಂತ್ಯ ವಶ ಪಡೆದು ನೇರ ಆಡಳಿತ, ಪೂರ್ಣ ಹಣ ಕೊಟ್ಟು ವ್ಯಾಪಾರ, ಕಡಿತದ ಅಂದರೆ ಅರ್ಧ ಭಾಗದ ಹಣ ಕೊಟ್ಟು ವ್ಯಾಪಾರ, ಸೈನ್ಯದೊಂದಿಗೆ ಬಂದು ತೆರಿಗೆ ಸಂಗ್ರಹಿಸುವ ಅವಕಾಶ ಪಡೆದರು. ಇವಿಷ್ಟು ಇಲ್ಲಿ ಪಟ್ಟಿಯನ್ನು ಕೊಟ್ಟಿರುವಂಥದ್ದು. A B C D E ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ವ್ಯಾಪಾರಿ ತಂಡವು ಪ್ರತಿ ಬಾರಿ ಹಳ್ಳಿಗೆ ಬಂದಾಗ ಪಡೆದ ಅನುಕೂಲಗಳನ್ನು ಕ್ರಮಾನುಗತವಾಗಿ ಇಲ್ಲಿ ಗುರುತಿಸಬೇಕಾಗಿರುವಂಥದ್ದು. ಮೊದಲು ಯಾವ್ದು ನಡೀತು, ಎರಡನೇದಾಗಿ ಯಾವ್ದು ನಡೀತು, ಈಗಾಗಲೇ ನಾವು ಕಥೆಯನ್ನು ಆಲಿಸಿ ತಿಳಿದುಕೊಂಡಾಗಿದೆ. ಈ ಕಥೆಯ ಆಧಾರದ ಮೇಲೆ ಇಲ್ಲಿ ಮೊದಲು ಯಾವುದು ನಡೀತು, ಸೆಕೆಂಡ್ ಯಾವ್ದು ನಡೀತು, ಥರ್ಡ್ ಯಾವ್ದು ನಡೀತು ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ಇಲ್ಲಿ ಹಳ್ಳಿಗೆ ಬಂದಾಗ ಪಡೆದ ಅನುಕೂಲಗಳು ಯಾವ ರೀತಿಯಾಗಿವೆ ಅನ್ನೋದನ್ನ ಕ್ರಮಾನುಗತವಾಗಿ ಬರೆದಾಗ ಉತ್ತರ ಈ ರೀತಿಯಾಗಿ ಬರುವಂಥದ್ದಾಗಿದೆ. ಇಲ್ಲಿ ಕ್ರಮಾನುಗತವಾಗಿ ಈ ಒಂದು 5 ಘಟನೆಗಳನ್ನು ಈ ಒಂದು ಕಥೆಯ ಆಧಾರದ ಮೂಲಕ ಜೋಡಿಸಿದಾಗ ಮೊದಲನೇದಾಗಿ ಬರುವಂಥದ್ದು ಪೂರ್ಣ ಹಣ ಕೊಟ್ಟು ವ್ಯಾಪಾರ ಮಾಡಿದರು. ಇಲ್ಲಿ ದೇವರಿಗೆ 1000 ಹಣವನ್ನು ಕೊಟ್ಟು ಅವರು ವ್ಯಾಪಾರ ಮಾಡಿರುವಂಥದ್ದು ಫಸ್ಟ್ ಟೈಮ್ನಲ್ಲಿರುವಂಥದ್ದು. ಇನ್ನು ಕಡಿತದ ಅರ್ಧ ಭಾಗದ ಹಣ ಕೊಟ್ಟು ವ್ಯಾಪಾರ ಮಾಡಿರುವಂಥದ್ದು ಎರಡನೇ ಹಂತದಲ್ಲಿ ಬರುವಂಥದ್ದಾಗಿದೆ. ಇನ್ನು ಹಣ ಕಟ್ಟದೆ ವ್ಯಾಪಾರ ಮಾಡಿರುವಂಥದ್ದು ಮೂರನೇ ಹಂತದಲ್ಲಿ ಬರುವಂಥದ್ದು. ಸೈನ್ಯದೊಂದಿಗೆ ಬಂದು ತೆರಿಗೆ ಸಂಗ್ರಹಿಸುವ ಅವಕಾಶ ಪಡೆದದ್ದು ನಾಲ್ಕನೇ ಹಂತದಲ್ಲಿರುವಂಥದ್ದು. ಇನ್ನು ಐದನೇದಾಗಿ ಪ್ರಾಂತ್ಯ ವಶ ಪಡೆದು ನೇರ ಆಡಳಿತ ನಡೆಸಿರುವಂಥದ್ದು ಆಗಿದೆ. ಹೀಗೆ ಇವರು ಒಂದು ಹಳ್ಳಿಗೆ ಬಂದಾಗ ಪಡೆದ ಅನುಕೂಲಗಳನ್ನು ಈ ರೀತಿಯಾಗಿ ಕ್ರಮಾನುಗತವಾಗಿ ಜೋಡಿಸಿದಾಗ 1 2 3 4 5 ಬರುವಂಥದ್ದಾಗಿದೆ.
ಇವುಗಳೆಲ್ಲವೂ ಈ ಒಂದು ಕಲಿಕಾ ಹಾಳೆ 12ರಲ್ಲಿರುವಂತಹ ಒಂದು ಅಂಶಗಳು ಮತ್ತು ಅವುಗಳ ಒಂದು ಚಟುವಟಿಕೆಗಳಾಗಿರುವಂಥದ್ದು. ಇತರ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅವುಗಳನ್ನು ವೀಕ್ಷಿಸ್ಬೋದು. ಅಥವಾ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಕಾಣಿಸ್ತಾ ಇರ್ತದೆ, ಅವುಗಳನ್ನೆಲ್ಲ ವೀಕ್ಷಿಸ್ಬೋದು. ನೆಕ್ಸ್ಟು ಯಾವ ಒಂದು ಕಲಿಕಾ ಹಾಳೆಗೆ ಸಂಬಂಧಿಸಿದಂತೆ ವಿಡಿಯೋ ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಆ ಒಂದು ಕಲಿಕಾ ಹಾಳೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.